Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಕ್ರೋಸ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ಸೀರೆ ಬಂದು ಬ್ಲೂ ಇದೆ, ಡಾರ್ಕ್ ಬ್ಲ್ಯಾಕ್ ಬ್ಲೂ ಇದೆ. ಇಲ್ಲಿ ಬಂದು ನೋಡಿ ಡಿಸ್ಟೆಂಪರ್ ಕಲರ್ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬ್ಲೂ ದಾರನ ನೋಡಿ ಕಪ್ಪು ನೀಲಿ ದಾರನ ತಗೊಂಡಿದ್ದೀನಿ. ಈಗ ಬೇಸ್ ಲೈನನ್ನು ಹಾಕೊಳ್ಳೋಣ. ಈಗ ನೋಡಿ, ನಾನು ನೀಡಲನ್ನು ಹಾಕ್ಬಿಟ್ಟು ಇಲ್ಲಿಗೆ ಲಾಕನ್ನು ಮಾಡ್ಕೋತೀನಿ. ಇದಕ್ಕೆ ಟೂ ಟೈಮ್ಸ್ ಲಾಕನ್ನು ಮಾಡ್ಕೊಳ್ಳೋಣ. ಎರಡು ಟೈಮ್ ಲಾಕ್ ಮಾಡ್ಕೊಂಡಾದ ನಂತರ ನೋಡಿ, ಇದಕ್ಕೆ ಈಗ ನಾವು ಬೇಸ್ ಲೈನನ್ನು ಹಾಕೋಬೇಕಾಗತ್ತೆ. ಈಗ ನೋಡಿ, ಬೇಸ್ ಲೈನು ಫಸ್ಟು ನಮಗೆ ಎರಡು ಸತಿ ಲಾಕ್ ಆದ ನಂತರ ಫೈವ್ ಚೈನನ್ನು ಹಾಕೋತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಹಾಕೊಂಡಾದ ನಂತರ ನೋಡಿ, ಅದು ಎಲ್ಲಿಗೆ ಬರುತ್ತೆ, ಲೂಸ್ ಬಿಡಬಾರ್ದು, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಅದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಲಾಕನ್ನು ಮಾಡ್ಕೊಂಡು ಪುನಃ ಫೈವ್ ಚೈನನ್ನು ಹಾಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಐದಾದಮೇಲೆ ನಂತರ ಇದನ್ನು ಅಷ್ಟೇ ನೋಡಿ, ಅದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಇಟ್ಕೊಂಡು ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಪುನಃ five chain, one, two, three, four, five. ಈಗ ಫೈವ್ ಚೈನ್ ಆದ ನಂತರ ಈಗಲೂ ಅಷ್ಟೇ, ಅದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋದು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಸಿಕ್ಸ್ ಚೈನ್, ಇದಕ್ಕೆ ಆರ್ಚ್ ಬರುತ್ತೆ, ಅದಕ್ಕೋಸ್ಕರ ಸಿಕ್ಸ್ ಚೈನನ್ನು ಹಾಕೋತೀನಿ. One, two, three, four, five, six. ಸಿಕ್ಸನ್ನು ಇಷ್ಟು ಸ್ಟ್ರೈಟಾಗಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಲೂಸ್ ಬರೋ ರೀತಿ, ಸ್ವಲ್ಪ ಲೂಸು. ಫಸ್ಟ್ ಬರೋದನ್ನು ಸ್ವಲ್ಪ ಲೂಸಾಗಿ ನೆಕ್ಸ್ಟ್ ಚೇ ಸಿಕ್ಸ್ ಚೈನನ್ನು ಹಾಕ್ತೀನಿ ನೋಡಿ, ಅದನ್ನು ಸ್ವಲ್ಪ ಲೂಸ್ ಬಿಟ್ಟು ಯು ಶೇಪಲ್ಲಿ ಹಾಕ್ಬೇಕು. ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಇದನ್ನು ನಾವು ಯು ಶೇಪಲ್ಲಿ, ಯಾಕೆ ಅಂದರೆ ಆರ್ಚ್ ಬರುತ್ತೆ ಅದಕ್ಕೆ. ಇಲ್ಲಿ ನೋಡಿ, ಎಲ್ಲಿ ಬರುತ್ತೆ ಅಲ್ಲಿಗೆ ಬೇಡ, ಯು ಶೇಪಲ್ಲಿ ಕಾಣಿಸ್ತಿದೆಯಾ? ಯು ಶೇಪಲ್ಲಿ ಬರೋ ಹಾಗೆ ಹಾಕೋಬೇಕು. ಹಾಕೊಂಡು ನೆಕ್ಸ್ಟ್ ಬರುವಂಥ ನೆಕ್ಸ್ಟು ಆ ಚೈನನ್ನೇ ಹಾಕೋದು. One, two, three, four, five, six. ಸಿಕ್ಸನ್ನು ಹಾಕ್ಬಿಟ್ಟು ನೋಡಿ, ಇದೇ ರೀತಿ ಅದನ್ನು ನೇರವಾಗಿ ಸ್ವಲ್ಪ ಲೂಸಾಗಿ, ಇದು ಮಾತ್ರ ಯು ಶೇಪಲ್ಲಿ ಬರಬೇಕು. ನೋಡಿ, ಇದು ಯು ಶೇಪಲ್ಲಿ ಬರಬೇಕು. ಇದನ್ನು ಅದು ಎಲ್ಲಿ ಬರುತ್ತೆ ಅಲ್ಲೇ ಹಾಕಬೇಕು. ಸ್ವಲ್ಪ ಲೂಸಾದರೆ ಸಾಕು, ಅದನ್ನು ಯು ಶೇಪ್ ಬರೋದು ಬೇಡ. ಆಯ್ತಲ್ಲ?
ಈಗ ಇದು ನೋಡಿ, ಇಲ್ಲಿ ಕನ್ಫ್ಯೂಸ್ ಬೇಡ. ಒನ್ ಟೂ ತ್ರೀ ತ್ರೀ ಮೂರು ಟೈಮು ಫೈ ಚೈನನ್ನು ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು ಮೂರು ಟೈಮು ಸಿಕ್ಸ್ ಚೈನನ್ನು, ಸಾರಿ ಇಲ್ಲಿ ನೋಡಿ, ಮೂರು ಚ ಮೂರು ಸ್ಟೆಪ್ಪು ಒನ್ ಟೂ ತ್ರೀ ಮೂರು ಸಲ ಫೈ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋದು. ಒನ್ ಟೂ ತ್ರೀ ಮೂರು ಸಲ ಸಿಕ್ಸ್ ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡೋದು. ಅದರಲ್ಲಿ ಒಂದು ವ್ಯತ್ಯಾಸ ಅಂದರೆ ಮಧ್ಯದಲ್ಲಿ ಬರೋದು ಮಾತ್ರ ಯು ಶೇಪಲ್ಲಿ ಬರಬೇಕು. ಪುನಃ ಆ್ಯಸ್ it is five ಚೈನನ್ನೇ ಹಾಕ್ಕೊಳ್ಳೋದು. ನೋಡಿ, one two three four five. ಈಗ ಫೈ ಚೈನನ್ನು ಹಾಕ್ಬಿಟ್ಟು ಅದೆಲ್ಲಿ ಬರುತ್ತಲ್ಲ ಅದೇ ರೀತಿ ಸೀರೆ, ಇಡೀ ಸೀರೆ ಇದೇ ರೀತಿ ಕ್ಯಾರಿ ಆಗುತ್ತೆ ಫ್ರೆಂಡ್ಸ್. ಇದನ್ನು ಫುಲ್ ಆದ ನಂತರ ನಾನು ತೋರಿಸ್ತೀನಿ ಇದು ಯಾವ ರೀತಿ ಬಂತು ಅಂತೇಳಿ. ಇದಾದ ನಂತರ ನಾವು ಸ್ಟೆಪ್ಪನ್ನು ಕ್ಯಾರಿ ಮಾಡ್ಕೊಂಡು ಹೋಗೋಣ ಡಿಸೈನನ್ನು, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ಫಸ್ಟು ತ್ರೀ ಮೂರು ಸಲ ಫೈ ಚೈನ್ ಹಾಕಿ ಲಾಕ್ ಮಾಡೋದು, ನೆಕ್ಸ್ಟ್ ಮೂರು ಸಲ ಸಿಕ್ಸ್ ಚೈನ್ ಹಾಕಿ ಲಾಕ್ ಮಾಡೋದು, ಪುನಃ ಮೂರು ಸಲ ಫೈ ಚೈನ್ ಹಾಕಿ ಪುನಃ ಸಿಕ್ಸ್ ಚೈನ್, ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ಲಾಸ್ಟಲ್ಲಿ ಹೇಗೆ ಬಂತು ಅಂತ ತೋರಿಸ್ತೀನಿ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಭೇಟಿಯಾಗೋಣ.
ಈಗ ಲಾಸ್ಟಲ್ಲಿ ಈ ರೀತಿ ಬರುತ್ತೆ. ಇದನ್ನು ಲಾಸ್ಟಲ್ಲಿ ಎಲ್ಲ ಆದ ನಂತರ ಈ ರೀತಿ ಪೇಸ್ಟ್ ಮಾಡಿ ಅದನ್ನು ಎಕ್ಸ್ಟ್ರಾ ಬಂದದ್ದನ್ನು ಕಟ್ ಮಾಡೋಣ. ಈಗ ನೋಡಿ, ಈಗ ನೋಡಿ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಹಾಕ್ತೀನಿ ಅಂದರೆ ಲಾಕಲ್ಲಿ ಲಾಕ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಲಾಕಲ್ಲಿ ನೀಟಾಗಿ ಇಟ್ಕೊಂಡು ಏನು ಲಾಕ್ ಮಾಡಿದ್ವಲ್ಲ ಅಲ್ಲಿಗೆ ಕರೆಕ್ಟಾಗಿ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಲಾಕ್ ಮಾಡ್ಕೊಂಡು ಪುನಃ ಒಳಗಡೆಯಿಂದ ಐದು ಚೈನ್ ಏನಿದೆಯಲ್ಲ ಅದ್ರ ಒಳಗಡೆಯಿಂದ ಒಂದು ಚೈನನ್ನು ಹಾಕೊಳ್ಳೋಣ, ಯಾಕೆಂದರೆ ಅದು ಎಳ್ಕೋಬಾರ್ದು, ಅದಕ್ಕೋಸ್ಕರ. ಪುನಃ ಫೈವ್ ಚೈನ್, ಒನ್ ನೋಡಿ, two three four five. Five ಆದ ನಂತರ ಏನು ಗ್ಯಾಪ್ ನಾವು ಲಾಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈ ಮೂರು ಫೈ ಚೈನ್ ಏನು ಹಾಕಿದ್ ಹಾಕಿದ್ನಲ್ವ ಆ ಐದು ಚೈನು ಮೂರು ಕಡೆಯೂ ಐದೈದು ಚೈನ್ ಹಾಕಿದ್ದೆ ನೋಡಿ, ಇದನ್ನು ಅಷ್ಟೇ ಐದೈದು ಚೈನೇ ಹಾಕಬೇಕು. ಟೂ ತ್ರೀ ಫೋರ್ ಫೈವ್, ಇದನ್ನು ಅಷ್ಟೇ ಫೈ. ಅದೇ ಎಲ್ಲಿ ಲಾಕ್ ಮಾಡಿದ್ದೀನಲ್ಲ ಅಲ್ಲೇ ಲಾಕ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡಿಕೊಂಡು ಪುನಃ ಫೈ ಚೈನ್, ನೋಡಿ ಪುನಃ five chain, one two three four five. ಈಗ ಇದನ್ನಿಷ್ಟನ್ನು ಎಲ್ಲಿ ಲಾಕ್ ಆಗಿದೆ ಅಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಫೈ ಚೈನ್ ಎಲ್ಲಿ ಲಾಕ್ ಮಾಡಿದ್ನಲ್ವ ಅಲ್ಲಿ ಲಾಕನ್ನು ಮಾಡ್ಕೊಂಡು ಈಗ ಈಗ ಇದಿಷ್ಟ ಆದ ನಂತರ ಈಗ ನಾವು ನೆಕ್ಸ್ಟು ಆರ್ಚನ್ನು ಮಾಡಬೇಕು. ಆರ್ಚನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡೋದಾದರೆ ಈಗ ಟೂ ಚೈನನ್ನು ಹಾಕೋತೀನಿ. ಟೂ ಚೈನನ್ನು ಹಾಕಿ ಫಸ್ಟ್ ಆ ಆರು ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಮಾಡ್ಕೊಂಡಾದ ನಂತರ ಟ್ರಿಪಲ್ ಕ್ರೋಶೆಟನ್ನು ಈಗ ನೋಡಿ ಎರಡು ಚೈನ್ ಆದಮೇಲೆ ಲಾಕ್ ಮಾಡ್ಕೊಂಡು ಸೂಜಿ ಮೇಲೆ ಎರಡು ಸತಿ ನೋಡಿ, ಸೂಜಿ ಮೇಲೆ ಎರಡು ಸತಿ ದಾರನ ತಗೊಂಡು ಮಧ್ಯ ಆರ್ಚ್ ನಾವು ಯು ಶೇಪಲ್ಲಿ ಮಾಡಿದ್ವಲ್ಲ ಅಲ್ಲಿಗೆ ಹಾಕಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದನ್ನು ಮಾಡ್ಕೊಳ್ಳೋದು. ನಮಗೆ ಸಿಂಪಲ್ ಮೀಡಿಯಮ್ ಆರ್ಚೇ ಸಾಕು ಅನ್ನೋದಾದರೆ ಡಬಲ್ ಕ್ರೋಶೆ ಮಾಡ್ಕೊಂಡ್ರೂ ಆಗುತ್ತೆ. ಇದು ಲಾಂಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಎಷ್ಟು ಇಡ್ಸತ್ತೆ ನೋಡಿ, ಒಂದು ಹದಿಮೂರರಿಂದ ಹದಿನೈದುವರೆಗೂ ಹಾಕೋಬೋದು. ಇನ್ನು ಜಾಸ್ತಿ ಮಾಡ್ಕೋಕೆ ಹೋಗಬೇಡಿ, ಹದಿಮೂರಿಂದ ಹದಿನೈದು ಸಾಕಾಗುತ್ತೆ. ನೋಡಿ ಇಲ್ಲಿಂದ ಎರಡಾಯಿತು. ಎರಡು ಸತಿ ಸೂಜಿ ಮೇಲೆ ಎರಡು ಸತಿ ದಾರನ ತಗೋಬೇಕು, ಇಲ್ಲಾಂದರೆ ಡಬಲ್ ಕ್ರೋಶ ಆಗಿಬಿಡತ್ತೆ. ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡ್ರೆ ನೋಡಿ ಈಗ ಎರಡು ದಾರದಲ್ಲೊಂದು, ಎರಡರಲ್ಲೊಂದು, ಇನ್ನು ಎರಡರಲ್ಲಿ ಒಂದು, ಇದೇ ರೀತಿ ಫೋರ್ಟೀನ್ ಫೋರ್ಟೀನ್ ಕಂಬಗಳನ್ನ ಹಾಕೋಬೇಕಾಗತ್ತೆ. ಫೋರ್ಟೀನ್ ಅಥವಾ ಫಿಫ್ಟೀನ್ ಅದ್ರ ಮೇಲೆ ಹಾಕಬೇಡಿ, ಅದೇ ದೊಡ್ಡ ಆರ್ಚಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ. ನಾನು ಫೋರ್ಟೀನ್ ಆದಮೇಲೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಈಗ ಇದರಲ್ಲಿ ಹದಿನಾಲ್ಕು ಕಂಬಗಳಿದೆ, ಲೆಕ್ಕ ಹಾಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಬೇಕಂದರೆ ಇನ್ನೊಂದು ಕಂಬ ಹಾಕೋಬೋದು, ಇಲ್ಲಾಂದರೆ ಇದೇ ಸಾಕಾಗತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನಾನು ಇನ್ನೊಂದು ಕಂಬ ಹಾಕ್ತಿದ್ದೀನಿ, ಹದಿನೈದು. ಇನ್ನು ಅದರ ಮೇಲೆ ಹಾಕ್ಬಾರ್ದು, ಆರ್ಚು ಅಷ್ಟು ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ನೋಡಿ ಹದಿನೈದು ಈ ದೊಡ್ಡ ಆರ್ಚೆ ಆಗಿದೆ. ಈಗ ಇದಾದ ನಂತರ ನಾವೇನು ಮಾಡಬೇಕಂದ್ರೆ ಇನ್ನೊಂದು ಆರು ಏನು ಆರು ಚೈನಂದು ಗ್ಯಾಪ್ ಇತ್ತಲ್ಲ ಮನೆ, ಅಲ್ಲಿಗೆ ಇದನ್ನು ಲಾಕ್ ಮಾಡಿಬಿಟ್ಟು ಲಾಕ್ ಮಾಡಿ ಟೂ ಚೈನನ್ನು ಹಾಕ್ಕೊಳ್ಳಿ. ಒನ್ ಟೂ ಟೂ ಚೈನನ್ನು ಹಾಕ್ಬಿಟ್ಟು ಸೇಮ್ ಮೆಥಡ್ ಏನು ಲಾಕ್ ಇತ್ತಲ್ಲ ಆ ಲಾಕಲ್ಲಿ ಏನು ಲಾಕ್ ಇತ್ತಲ್ಲ ಆ ಲಾಕ್ಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ಆ್ಯಸ್ it is five ಚೈನ್ಗೆ five ಚೈನೇ ಹಾಕಬೇಕು. ಒನ್ ಟೂ, ಇಲ್ಲಿ ಫೈವ್ ಚೈನ್ ಇರೋ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಮೂರು, ನಾಲ್ಕು, ಐದು. ಇಲ್ಲಿ ನೋಡಿ ಈ ಗ್ಯಾಪಲ್ಲಿ ಇದಕ್ಕೆ ಕಾಣಿಸ್ತಿದೆಯಾ? ಇದನ್ನು ಲಾಕ್ ಮಾಡ್ಕೊಳ್ಳೋದು. ಪುನಃ one two two three four five ಇದನ್ನು ಇದರಲ್ಲೇ ಲಾಕ್ ಮಾಡ್ಕೊಳ್ಳೋದು. ಈ ರೀತಿ ಲಾಕ್ ಮಾಡ್ಕೊಳ್ತಾ ಬಂದು ಬರಬೇಕು. ಪುನಃ ಫೈ ಫೈ ಚೈನ್ ಇರುತ್ತಲ್ವ, ಅಲ್ಲಿಗೂ ಅಷ್ಟೇ ಫೈ ಚೈನನ್ನು ಹಾಕ್ಕೊಳ್ಳೋದು. Two three four five five chain ಹಾಕ್ಬಿಟ್ಟು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಆ್ಯಸ್ it is ನಾನು ಹೇಳಿದ್ನಲ್ಲ, ಟೂ ಚೈನ್ ಹಾಕಬೇಕು, ಟೂ ಚೈನನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಒನ್ ಟೂ ಟೂ ಚೈನ್ ಹಾಕಿ ಸಿಕ್ಸ್ ಚೈನ್ ಗ್ಯಾಪ್ಗೆ ಹಾಕೊಳ್ಳೋದು. ಟೂ ಚೈನ್ ಹಾಕ್ಬಿಟ್ಟು ನಂತರ ಇಲ್ಲಿ ಈಗ ಮಧ್ಯೆ ಯು ಶೇಪಲ್ಲಿ ಬಂದಿತ್ತು ನೋಡಿದ್ರಲ್ಲ, ಅಲ್ಲಿಗೆ ನಾವು ಇದನ್ನು ಏನು ಮಾಡಬೇಕು ಹೇಳಿ, ನಾವು ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ಸೂಜಿ ಮೇಲೆ ಎರಡು ಸತಿ ದಾರನ ತಗೊಳ್ಳಿ, ತಗೊಂಡು ಮಧ್ಯೆ ಆರ್ಚ್ ಏನಿದೆ ಅಲ್ಲ ಮಧ್ಯೆ ಮನೆ, ಅಲ್ಲಿಗೆ ಸೂಜಿ ಮೇಲೆ ದಾರ ಎರಡು ಸತಿ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಪುನಃ ಇದೇ ರೀತಿ ಇಡೀ ಸೀ ಸೀರೆದು ಏನು ಕುಚ್ಚಿದೆಯಲ್ಲ ಸೆರಗು ಪೂರ್ತಿ ಇದೇ ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನೇನು ಇದರಲ್ಲಿ ಏನು ಚೇಂಜಸ್ ಏನಿಲ್ಲ. ಫೈ ಚೈನ್ ಇರೋ ಹತ್ರ ಎಲ್ಲ ಫೈ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋದು. ಸಿಕ್ಸ್ ಚೈನ್ಗೆ ಟೂ ಚೈನ್ ಹಾಕಿ ಲಾಕ್ ಮಾಡಿ ತ್ರಿಬಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋದು. ತ್ರಿಬಲ್ ಕ್ರೋಶೆಟ್ ತರ್ಟೀನಿಂದ ಫಿಫ್ಟೀನ್ವರೆಗೂ ಮಾತ್ರ ಅದನ್ನು ಹಾಕಬೇಕು ಸಿಕ್ಸ್ ಚೈನ ಗ್ಯಾಪ್ಗೆ. ಇಷ್ಟು ಇಷ್ಟನ್ನು ತಿಳ್ಕೊಂಡ್ರೆ ನೋಡಿ ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ನೋಡಿದ್ರಲ್ಲ ನೋಡಿ, ಇದೇ ರೀತಿ ಕ್ಯಾರಿ ಆಗುತ್ತೆ. ನಾನು ಫುಲ್ ಆದ ನಂತರ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಈ ರೀತಿ ಲಾಸ್ಟಲ್ಲಿ ಈ ರೀತಿ ದಾರ ಬಿಟ್ಟು ಕಟ್ ಮಾಡಬೇಕು. ಇದೇ ಎಲ್ಲ ಆದ ನಂತರ ಈ ರೀತಿ ಪೇಸ್ಟ್ ಮಾಡ್ಕೊಳ್ಳೋದು, ಈ ರೀತಿ ಬರುತ್ತೆ ನೋಡಿ. ಎಲ್ಲೂ ಎಳ್ಕೋಬಾರ್ದು ಮತ್ತು ಸುಕ್ಕು ಬಂದಂಗೆ ಆಗಬಾರ್ದು. ಈಗ ನಾವು ನೆಕ್ಸ್ಟ್ ಸ್ಟೆಪ್ಪನ್ನು ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದು ಸೀರೆ ನೋಡಿ, ಸೀರೆ ಕಾಂಟ್ರಾಸ್ಟ್ ಕಲರ್ ತಗೊಂಡಿದ್ದೀನಿ ನಾನು, ಕಾಂಟ್ರಾಸ್ಟ್ ಕಲರು. ಈಗ ಇದನ್ನು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಹೇಗೆ ಮಾಡೋದು ಅಂದರೆ ನೋಡಿ, ಫಸ್ಟು ಲಾಕ್ ಎಲ್ಲಿತ್ತಲ್ಲ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳೋಣ.
ಆರೆಳೆಯನ್ನು ತಗೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಪುನಃ ಐದು ಚೈನ್ ಏನಿದೆಯಲ್ಲ ಆ ಚೈನ್ ಒಳಗೆ ಎಡೆಯಿಂದ ದಾರ ತೆಗೆದು ಅದನ್ನು ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋ ಉದ್ದೇಶ ಏನಂದರೆ, ಇದ್ರ ಉದ್ದೇಶ ಸೊಕ್ಕು ಬರಬಾರ್ದು ಅಂತೇಳಿ ಇಲ್ಲಿ ಇನ್ನೊಂದು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೂಸ್ ಬಿಟ್ಕೊಂಡು ಆ ಸೂಜಿ ಒಳಗಡೆ ನೋಡಿ ಲಾಕ್ ಆಗಬೇಕು. ಲಾಕ್ ಆದ ನಂತರ five chain, one two three four ಆದರೂ ಹಾಕೋಬೋದು, ಇಲ್ಲಾಂದರೆ ಫೈವ್ ಆದರೂ ಹಾಕೋಬೋದು. ಅಲ್ಲಿ ಲಾಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಲಾಕ್ ಆದರೆ ಸರಿ. ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಮೂರು ಸತಿನೂ ಅದೇ ರೀತಿಯೇ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಮೂರು ಸತಿನೇ ಅದೇ ರೀತಿ ಮಾಡ್ಕೊಳ್ಳೋಣ. ಈಗ ನೋಡಿ ಇದಾದಮೇಲೆ ನಾವು ಇಲ್ಲಿಂದ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಇಲ್ಲಿ ಗ್ಯಾಪ್ ಇದೆ ನೋಡಿ, ಫಸ್ಟ್ ಕಂಬದ ಗ್ಯಾಪಲ್ಲಿ ಫಸ್ಟು ಸೂಜಿ ಮೇಲೆ ಒಂದು ಸತಿ ದಾರ ಫಸ್ಟ್ ಕಂಬದಲ್ಲಿ ಗ್ಯಾಪಲ್ಲಿ ತಗೊಂಡು ನೋಡಿ ಈ ರೀತಿ ಒಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿ ಈಗ ಈ ಸೂಜಿ ದಾರನ ಈ ರೀತಿ ಎಳ್ಕೊಂಡು ಇದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ ಈ ರೀತಿ ಬೀಡನ್ನು ಒಂದು ಬೀಡನ್ನು ಸೇರಿಸ್ಕೊಂಡು ಈಗ ಸೂಜಿ ಮೇಲೆ ದಾರನ ತಗೊಳ್ಳೋದು. ಪುನಃ ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಈ ಮಧ್ಯ ಎರಡನೇ ಕಂಬದ ಗ್ಯಾಪ್ ಏನಿದೆಯಲ್ಲ ಅಲ್ಲಿ ದಾರನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಆ್ಯಸ್ it is. ಪುನಃ ಇನ್ನೊಂದು ನೀಡ ರೌಂಡ್ ಬೀಡು ರೌಂಡ್ ಬೀಡನ್ನು ತಗೊಳ್ಳೋದು. ತಗೊಂಡು ಇದನ್ನು ಇದೇ ರೀತಿ ಎಷ್ಟು ಕಂಬಗಳಿದೆ ನೋಡಿ ಅಷ್ಟು ಕಂಬದೊಳಗಡೆಯಿಂದನೂ ಇದೇ ರೀತಿ ನೀವು ಮಾಡ್ಕೊಂಡು ಹೋಗಬೇಕು. ಕೊನೆಯವರೆಗೂ ಇದೇ ಕ್ಯಾರಿ ಆಗುತ್ತೆ. ಈ ಆರ್ಚ್ ಎಂಡ್ ಆದಮೇಲೆ ನಾನು ತೋರಿಸ್ತೀನಿ ಇದು ಆರ್ಚ್ ಯಾವ ರೀತಿ ಬಂತು ಬೀಡ್ಸ್ ಹಾಕಿದ್ಮೇಲೆ ಅಂತ. ಸೇಮ್ ಇದೇ ರೀತಿ ಫುಲ್ ಎಲ್ಲ ತೋರ್ಸೋಕೆ ಹೋದರೆ ವೀಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈಗ ನೋಡಿ ಇದಾದಮೇಲೆ ಒಂದು ಬೀಡನ್ನು ಹಾಕೊಳ್ಳೋದು. ಪುನಃ ಸೂಜಿ ಮೇಲೆ ಒಂದು ದಾರನ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ನೋಡಿ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಇಲ್ಲಿ ಒಳಗಡೆಯಿಂದ ತೆಗೆದು ಇದೇ ರೀತಿ ಸೇಮ್ ಒಂದು ಇದೇ ರೀತಿ ಇರುತ್ತೆ ಎಲ್ಲ. ನೋಡಿ ಇದೇ ರೀತಿ ಬರುತ್ತೆ. ಕೊನೆಯಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿ ನೋಡಿ ಈ ರೀತಿ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ ನಂತರ ನೋಡಿ ಈ ರೀತಿ ಆರ್ಚ್ ಬರುತ್ತೆ.
ಕಾಣಿಸ್ತಿದೆಯಾ? ಈ ರೀತಿ ಆರ್ಚ್ ಬರುತ್ತೆ, ಇಲ್ಲಿ ಕುಚ್ಚು ಬರುತ್ತೆ. ಈಗ ಐದೈದು ಏನಿದೆ ನೋಡಿ, ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಲ್ಲ, ಅಲ್ಲೆಲ್ಲ ಲಾಕ್ ಬರುತ್ತೆ. ಆ್ಯಸ್ it is ಇದೇ ರೀತಿ ಇಲ್ಲೆಲ್ಲ ಬೀಡ್ಸ್ ಬರುತ್ತೆ. ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ.
ಎಲ್ಲ ಆರ್ಚ್ಗಳು ಈ ರೀತಿ ರೆಡಿಯಾಗಿದೆ. ಈಗ ಕುಚ್ಚು ಕಟ್ಟಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಈಗ ತೋರಿಸ್ಕೊಡ್ತೀನಿ. ಆರ್ಚ್ಗಳು ಈ ರೀತಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಈ ಮಧ್ಯ ಮೂರು ಏನು ಚೈನ್ ಇದೆ, ಇಲ್ಲಿ ಕುಚ್ಚು ಬರುವಂಥದ್ದು ಯಾವ ರೀತಿ ಕಾಣಿಸುತ್ತೆ ಅಂತ ಕುಚ್ಚು ಕಟ್ಟಿ ಆದಮೇಲೆ ತೋರಿಸ್ತೀನಿ.
ಫುಲ್ಲು ಫಿನಿಶಿಂಗ್ ಆಗಿದೆ ಸೀರೆ ಕ್ರೋಸ ಕುಚ್ಚು. ಡಿಸೈನ್ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಎರಡು ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಬ್ಲೂ ಅಲ್ಲಿ ಮತ್ತು ಕಲರಲ್ಲಿ ನಾನು ಎರಡು ಕಲರ್ ಮತ್ತು ಸೆರಗು ಮತ್ತು ಏನು ಒಡಲು ಇದೆ ನೋಡಿ, ಎರಡು ಕಲರನ್ನು ಮಿಕ್ಸ್ ಮಾಡಿ ನಾನು ಇದನ್ನು ಮಾಡಿದ್ದೀನಿ. ಮೂರು ಮೂರು ಕುಚ್ಚು ಬರುತ್ತೆ, ಅದರಲ್ಲೂ ಎರಡು ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಇದನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ವರ್ಕು. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಕ್ರೋಸಾ ಕುಚ್ಚು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. Thank you for watching.